ಬಂಧಿಸಿ ಬಂಧಿಸಿ.
ಎಲ್ಲರೂ ಮೊಬೈಲ್.
ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ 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 ಬೇಕು. ಬಂಧಿಸಿ ಬಂಧಿಸಿ,
ಅತ್ಯಾಚಾರಿಗಳನ್ನು ಬಂಧಿಸಿ, ಅತ್ಯಾಚಾರಿಗಳನ್ನು ಬಂಧಿಸಿ, ಅತ್ಯಾಚಾರಿಗಳನ್ನು ಬಂಧಿಸಿ, ಅತ್ಯಾಚಾರಿಗಳನ್ನು ಬಂಧಿಸಿ,
ಬಂಧಿಸಿ ಬಂಧಿಸಿ, ಬಂಧಿಸಿ ಬಂಧಿಸಿ, ಬಂಧಿಸಿ ಬಂಧಿಸಿ, ಬಂಧಿಸಿ ಬಂಧಿಸಿ,
ಅತ್ಯಾಚಾರಿಗಳನ್ನು ಬಂಧಿಸಿ,
ಬಂಧಿಸಿ ಬಂಧಿಸಿ,
ಅತ್ಯಾಚಾರಿಗಳನ್ನು ಬಂಧಿಸಿ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಅತ್ಯಾಚಾರಿಗಳನ್ನು ಬಂಧಿಸಿ, ಅತ್ಯಾಚಾರಿಗಳನ್ನು ಬಂಧಿಸಿ. ಬೇಕೇ ಬೇಕು.
ಬಂಧಿಸಿ ಬಂಧಿಸಿ,
ಅತ್ಯಾಚಾರಿಯನ್ನು ಬಂಧಿಸಿ,
ಬಂಧಿಸಿ ಬಂಧಿಸಿ,
ಅತ್ಯಾಚಾರಿಯನ್ನು ಬಂಧಿಸಿ,
ಬಂಧಿಸಿ ಬಂಧಿಸಿ, ರಕ್ಷಿಸಿ ರಕ್ಷಿಸಿ,
ಹೆಣ್ಣು ಮಕ್ಕಳನ್ನು ರಕ್ಷಿಸಿ, ಹೆಣ್ಣು ಮಕ್ಕಳನ್ನು ರಕ್ಷಿಸಿ,
ರಕ್ಷಿಸಿ ರಕ್ಷಿಸಿ, ರಕ್ಷಿಸಿ ರಕ್ಷಿಸಿ,
ಹೆಣ್ಣು ಮಕ್ಕಳನ್ನು ರಕ್ಷಿಸಿ.
ಬಂಧಿಸಿ ಬಂಧಿಸಿ, ಬೇಕೇ ಬೇಕು, ಬೇಕೇ ಬೇಕು,
ಅತ್ಯಾಚಾರಿಯನ್ನು ಬಂಧಿಸಿ. ನ್ಯಾಯ ಬೇಕು, ನ್ಯಾಯ ಬೇಕು.
ಮುಂದೆ ಬನ್ನಿ, ಹಿಂದೆ ಬನ್ನಿ.
ಮೇಡಮ್, ನಾವು ಏಪ್ರಿಲ್ 28ನೇ ತಾರೀಕು ನಾವೇ ದೂರು ಕೊಟ್ವಿ. ಒಂದು ಪೆನ್ಡ್ರೈವ್ ಇದ್ದಂಥದ್ದು ಒಂದು ಪೆನ್ಡ್ರೈವ್ ಮಾಡಿಸಿ ನಾವು ದೂರು ಕೊಟ್ವಿ. ದೂರು ಕೊಟ್ಟ ನಂತರ ನಾವು ಅಗ್ರಿವಿಡ್ ಅಲ್ಲ ಅನ್ನುವಂಥ ಕಾರಣಕ್ಕೆ ಅದೇನೋ ಬೇರೆ ಯಾವುದೋ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ ಸಪ್ರೇಟ್. ಅವರು ಸರಿಯಾದ ರೀತಿ. ಆ ನಂತರ ಆರೋಪಿ ಇಲ್ಲಿಂದ ತಪ್ಪಿಸ್ಕೊಂಡಿದ್ದಾನೆ. ತಪ್ಪಿಸ್ಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ಪೊಲೀಸ್ ಠಾಣೆಯಿಂದ ಹಿಡ್ಕೊಂಡು ಸಂಬಂಧಪಟ್ಟಂತ ಹೈಯರ್ ಆಫೀಸರ್ಸ್ ತನಕನೂ ಮಾಹಿತಿ ಗೊತ್ತಿರಬಹುದು. ಗೊತ್ತಿಲ್ಲದೇನೆ ಆತ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ನೀವು ಒಂದು ಮಾತು ಹೇಳಿದ್ರಿ, ಅದು ಬಹಳ ದೊಡ್ಡ ಚರ್ಚೆ ಆಯಿತು, ಪಾಪದ ಕೊಡ ತುಂಬಿದೆ ಅಂತ. ಅಲ್ಲ, ಅದು ಚರ್ಚೆ ವಿಚಾರ ಗೊತ್ತಾಗಬೇಕು. ನಾವು ಯಾವ ಕಾರಣಕ್ಕೆ ಹೇಳ್ತಾ ಇದೀವಿ ಅಂತಂದ್ರೆ ಇಡೀ ರಾಜ್ಯ ಜನ ನೋಡ್ತಾ ಇದ್ದಾರೆ, ರಾಜ್ಯ ಜನಗಳ ಪರವಾಗಿ ನಾವು ಕೇಳ್ತಾ ಇರುವಂತದ್ದು ಮೇಡಮ್ ಇದನ್ನ. ಹಾಗಾಗಿ ನಿಮಗೇನಾದ್ರೂ ಆ ಥರದ್ದೇನಾದ್ರೂ ಮಾಹಿತಿಗಳು ಬಂದಿತ್ತು ಅಂತ ಅಂದ್ರೆ ದಯವಿಟ್ಟು ನೀವು ವಾಲಂಟ್ರಿಯಾಗಿ SIT ಮುಂದೆ ಸ್ಟೇಟ್ಮೆಂಟ್ ಕೊಡಬೇಕು ಅಂತ ನಾವು ಈ ರಾಜ್ಯ ಜನಗಳ ಪರವಾಗಿ ತಮ್ಮನ್ನ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಇದನ್ನ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು. ನೀವು ಮುಖ್ಯಮಂತ್ರಿಗಳಿಗೆ ಗೊತ್ತಾಗುತ್ತೆ, ಮುಖ್ಯಮಂತ್ರಿಗಳು ಏನು ಯಾರ್ಯಾರಿದ್ದಾರೆ ಇಲ್ಲಿ ಇದರಿಂದ ಇರೋರು ಇದು ಕೇಳ್ಕೊಳ್ಳಿ ಮೇಡಮ್. ನೀವು ಅಲ್ಲಲ್ಲ, ನನಗೆ ಬೇಡ, ಅದು ನಿಮಗೆ ಕೊಡ್ತಾ ಇರೋದು, ಅದಕ್ಕೆ ಕೇಳ್ಕೊಳ್ಳಿ ಸ್ವಲ್ಪ ದಯವಿಟ್ಟು. ನೀವು ಕೇಳ್ಕೊ, ಇಂಥದ್ದು ಇದೇ ಕಾರಣಕ್ಕೆ ಇಂಥವರೆಲ್ಲ ಎತ್ಕೊಂಡಿರುವಂಥದ್ದು ಇಲ್ಲಿ, ಹೌದಲ್ವಾ? ಹಾಗಾಗಿ ದಯವಿಟ್ಟು ನಿಮ್ಮ ಗಮನಕ್ಕೆ ಯಾರಾದರೂ ಅಂಥವ್ರ ಪರವಾಗಿ ಕೆಲಸ ಮಾಡ್ತಾ ಇರುವಂಥ ಅಧಿಕಾರಿಗಳು, ನೌಕರರು ಯಾರೋ ಇದ್ದಾರೆ ಅಂತ ಅಂದ್ರೆ ಅವರನ್ನ ಹಾಸನದಿಂದ ವರ್ಗಾವಣೆ ಮಾಡೋದಕ್ಕೆ ಬೇಕಾಗಿರುವಂತ ನೀವೇ ಸ್ವಯಂ ಪ್ರೇರಿತವಾಗಿ ಆಸಕ್ತಿ ತೆಗೆದುಕೊಂಡು ರಿಪೋರ್ಟ್ ಕೊಟ್ಟು ಅವರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಿ. ಇದು ನಮ್ಮ ಬೇಡಿಕೆ ನಿಮಗೆ. ದಯವಿಟ್ಟು ಅದನ್ನು ಮಾಡ್ತೀರಾ ಅಂತ ನಾವು ಭಾವಿಸ್ಕೊತೀವಿ. Thank you.
ಬಂಧಿಸಿ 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 ಬಂಧಿಸಿ, ರಕ್ಷಿಸಿ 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 ರಕ್ಷಿಸಿ, ಬಂಧಿಸಿ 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 ಬಂಧಿಸಿ, ರಕ್ಷಿಸಿ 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 ರಕ್ಷಿಸಿ.
ಎಲ್ಲ KRS ಪಕ್ಷದ ಸೈನಿಕರಿಗೆ ಮತ್ತೊಮ್ಮೆ ಈ ಹಾಸನ ಚಲೋ ಕಾರ್ಯಕ್ರಮಕ್ಕೆ ಬಂದು ನಾವು ಮಹಿಳೆಯರ ಮಾನ ರಕ್ಷಣೆ, ಗೌರವ ರಕ್ಷಣೆಗಾಗಿ ಯಾವಾಗಲೂ KRS ಪಕ್ಷ ಇರುತ್ತೆ. ಹಾಗೆ ಯಾವುದೇ ದುಷ್ಟರು ಈ ಸಮಾಜದ ಶಾಂತಿ, ಘನತೆ, ಶೀಲವನ್ನು ನಾಶ ಮಾಡೋದಕ್ಕೆ ಪ್ರಯತ್ನ ಮಾಡುವಂತ ಎಲ್ಲ ದುಷ್ಟರ ವಿರುದ್ಧ KRS ಪಕ್ಷ ಇರುತ್ತೆ ಅನ್ನುವಂಥದ್ದನ್ನ ಈ ರಾಜ್ಯದ ಜನಗಳಿಗೆ ಸಾರೋದಕ್ಕಾಗಿ ಹಾಸನ ಚಲೋ ಕಾರ್ಯಕ್ರಮಕ್ಕೆ ಬಂದಿರುವಂತ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ KRS ಪಕ್ಷದ ರಾಜ್ಯ ಸಮಿತಿಯ ವತಿಯಿಂದ ಮತ್ತೆ ಈ ರಾಜ್ಯದ ನೊಂದವರು, ಅಶಕ್ತರು, ದುರ್ಬಲರು ಇವರೆಲ್ಲರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೇನೆ.
ಕರ್ನಾಟಕ ರಕ್ಷಿಸಿ ಪಕ್ಷದ
ಇದು KRS ಪಕ್ಷ ತನ್ನ ಶಕ್ತಿಯ ಇತಿಮಿತಿನಲ್ಲಿ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮತ್ತೆ ಈ ಕಾರ್ಯಕ್ರಮದ ಉದ್ದೇಶಗಳು ಈ ರಾಜ್ಯದ ಪ್ರತಿಯೊಬ್ಬರಿಗೂ ತಲುಪುವಂತ ಕೆಲಸವನ್ನ ಇವತ್ತು ನಾವು ಮಾಡಬೇಕಾಗಿದೆ. ನಮಗೊಂದಷ್ಟು ಮಾಧ್ಯಮಗಳು ಸಪೋರ್ಟ್ ಮಾಡ್ತವೆ. ಅದ್ರ ಜೊತೆಗೆ ನಾವು ನಮ್ಮ ಕೈನಲ್ಲಿರುವಂತಹ ಅವಕಾಶವನ್ನ ಬಳಸಿಕೊಂಡು ಮಾಡಬೇಕು. ದಯವಿಟ್ಟು ನೀವೆಲ್ಲರೂ ಯಾರ್ಯಾರೆಲ್ಲ ಲೈವ್ ಮಾಡಿದೀರಾ, ಯಾರ್ಯಾರೆಲ್ಲ ವಿಡಿಯೋ ಮಾಡಿದೀರಾ ಮತ್ತು ಯಾವ್ಯಾವ ಪೇಜ್ಗಳಲ್ಲಿ ಲೈವ್ ಆಗಿದೆ ಅಂತ ಅನ್ನೋದನ್ನ ನೋಡ್ಕೊಂಡ್ರೆ ಬೆಂಗಳೂರು KRS ಪಕ್ಷ ಬೆಂಗಳೂರು ಪೇಜಲ್ಲಿ ಲೈವ್ ಆಗಿದೆ, ಹಾಗೆ ಹಾಸನ ಪೇಜಲ್ಲಿ ಲೈವ್ ಆಗಿದೆ, ಬಹಳ ಮುಖ್ಯವಾಗಿ ಬೆಂಗಳೂರು ಪೇಜಲ್ಲಿ ಆಗಿದೆ. ಹಾಗಾಗಿ ನೀವು KRS Bengaluru ಅಂತ ಅನ್ನುವಂಥ ಪೇಜನ್ನು ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಶೇರ್ ಮಾಡಿಸಿ. ಇಲ್ಲಿಂದ ಹೋದ ತಕ್ಷಣ ನನ್ನ ಕೆಲಸ ಮುಗೀತು ಅಂತ ಯೋಚನೆ ಮಾಡಬೇಡಿ. ಯಾಕೆಂದ್ರೆ ಪಡುವಾರಹಳ್ಳಿ ಪಾಂಡವರು ಅಂತ ಒಂದು ಸಿನಿಮಾ ಬಂತು. ಆ ಸಿನಿಮಾದಲ್ಲಿ ಕಡೆ ಸ್ಲೋಗನು, ಕಳ್ಳರು ದುಷ್ಟರು ಬರ್ತಾ ಇರ್ತಾರೆ, ನಾವು ಓಡಿಸ್ತಾ ಇರ್ಬೇಕು ಅಂತ ಸಿನಿಮಾ ಮುಗ್ದಾಗ. ಹಾಗಾಗಿ ನಾವು ಈ ಕಾರ್ಯಕ್ರಮ ಆದ ನಂತರ ನಾವು ನಮ್ಮ ಊರುಗಳಿಗೆ ಹೋಗ್ತೀವಿ. ಊರಲ್ಲಿರುವಂತಹ ಸಾವಿರಾರು ಜನ KRS ಪಕ್ಷದವರು, ನಮ್ಮ ಜಿಲ್ಲೆಗಳಲ್ಲಿರುವಂತಹ ಸಾವಿರಾರು ಜನ KRS ಪಕ್ಷದ ಸೈನಿಕರುಗಳ ಕೈನಲ್ಲೂ ಕೂಡ ಈ ಹಾಸನ ಚಲೋ ಕಾರ್ಯಕ್ರಮದ ಲೈವ್ ಅನ್ನ ಶೇರ್ ಮಾಡಿಸಿ, ಹೆಚ್ಚೆಚ್ಚು ಜನಗಳ ಜೊತೆ ಮಾತಾಡಿ. ಹಾಗೆ ನೀವು ಮುಂದಿನ ದಿನಗಳಲ್ಲಿ ಲೈವ್ ಮಾಡ್ತಾ ಯಾರ್ಯಾರೆಲ್ಲ ಇಂತಹ ಸಮಸ್ಯೆಗಳಿಗೆ ತುತ್ತಾಗಿದ್ದೀರಿ, ದೌರ್ಜನ್ಯಕ್ಕೊಳಗಾಗಿದ್ದೀರಿ, ಅನ್ಯಾಯಕ್ಕೊಳಗಾಗಿದ್ದೀರಿ, ಅವರು KRS ಪಕ್ಷವನ್ನ ಸಂಪರ್ಕ ಮಾಡಬಹುದು. ಕೇವಲ ಪ್ರಜ್ವಲ್ ಇಂದ ಅಷ್ಟೇ ಅಲ್ಲ, ಬೇರೆ ಈ ರಾಜ್ಯದಲ್ಲಿ ನೂರಾರು ಜನ, ಸಾವಿರಾರು ಜನ ರಾಜಕಾರಣಿಗಳು ಇಂಥದೇ ಕೆಲಸದಲ್ಲಿ ತೊಡಗಿದ್ದಾರೆ. ಹಾಗಾಗಿ ಅವರು ಎಸಗಿರುವಂತಹ ಅನ್ಯಾಯ, ಅತ್ಯಾಚಾರ, ಅಕ್ರಮಗಳೇನಾದ್ರೂ ಇತ್ತು ಅಂತಾದ್ರೆ ದಯವಿಟ್ಟು ನಮಗೆ ಮಾಹಿತಿಯನ್ನ ಕೊಡಿ. ನಿಮ್ಮನ್ನ, ನಿಮ್ಮ ವಿಚಾರವನ್ನ ಗೌಪ್ಯವಾಗಿಟ್ಟು ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಬೋದು, ನಿಮಗೆ ಯಾವ ರೀತಿಯಲ್ಲಿ ಸಹಾಯ ಮಾಡ್ಬೋದು ಅದನ್ನ ಮಾಡ್ತೀವಿ ಅಂತ ಅನ್ನುವಂಥ ರೀತಿಯಲ್ಲಿ ಲೈವ್ ಮಾಡಿ, ವಿಡಿಯೋ ಮಾಡಿ, ಯಾವ್ಯಾವ್ದು ಸಾಧ್ಯ ಆಗುತ್ತೆ ಅದನ್ನು ಹೇಳ್ಬೇಕು ಅಂತ ಕೇಳ್ಕೊಂಡು KRS ಪಕ್ಷಕ್ಕೆ ಅತ್ಯಾಚಾರಿಗಳನ್ನು
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡೋ ಕೆಟ್ಟ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡೋ ಕೆಟ್ಟ ಸರ್ಕಾರಕ್ಕೆ ಬಂಧಿಸಿ, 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 ಬಂಧಿಸಿ. KRS ಪಕ್ಷದ ವೀರ ಸೇನಾನಿಗಳಿಗೆ, KRS ಪಕ್ಷದ ವೀರ ಸೇನಾನಿಗಳಿಗೆ, KRS ಪಕ್ಷದ ವೀರ ಸೇನಾನಿಗಳಿಗೆ, ಲಿಂಗೇಗೌಡರಿಗೆ, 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 ಕೃಷ್ಣಾರೆಡ್ಡಿ ಅವ್ರಿಗೆ, ಕೃಷ್ಣಾರೆಡ್ಡಿ ಅವ್ರಿಗೆ.
ಯಾವ ಕಡೆಗೆ?
ಎಲ್ಲಿ ಊಟ? ಯಾರು?
ಎಲ್ಲಪ್ಪ ಊಟಕ್ಕೆ ಎಲ್ಲಿ ಹೋಗ್ಬೇಕು?